ನನ್ನ ಪ್ರೀತಿಯ ಓದುಗ ಮಿತ್ರರೆಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕಾಲ್ಫಾರ್ಮ್ ಆಗಿರ್ತಕ್ಕಂಥ ಅತಿಥಿ ಶಿಕ್ಷಕ ಮತ್ತು ಅತಿಥಿ ಉಪನ್ಯಾಸಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಅದರಲ್ಲೂ ಮೇನಾಗಿ ನೀವು ಹಾಕಿದಂಥ ಕಮೆಂಟ್ಗಳ ಬಗ್ಗೆ, ಮತ್ತು ಹಾಗೆ ನಾನು ಸೆಲೆಕ್ಟ್ ಆಗಿದ್ದೀನಾ ಇಲ್ವಾ, ಮತ್ತು ಸೆಲೆಕ್ಟ್ ಆದರೆ ಅದು ಹೇಗೆ ಗೊತ್ತಾಗುತ್ತೆ ಅನ್ನುವಂಥ ಕೆಲವಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಅದರಲ್ಲೂ ಮೇನಾಗಿ ಒಂದೆರಡು ಕ್ವಶನ್ಗಳು ತುಂಬ ನೀವು ಗೊಂದಲ ಮಾಡ್ಕೊಂಡ್ಬಿಟ್ಟಿದ್ದೀರ. ಯಾರೋ ಒಬ್ಬರು ನಿಮ್ಮದು ಯಾವ ಡಿಸ್ಟಿಕ್ ಅಂತ ಕೇಳಿದರು. ಸೊ ಅದಕ್ಕೆ ನಂದು ವಿಜಯನಗರ ಅಂತ ಹೇಳಿದ್ದೆ. ಅದಾದ ಕೂಡಲೇ ಸರ್ ನಮ್ಮದು ವಿಜಯನಗರ, ನಮ್ಮದು ಲಿಸ್ಟ್ ಬಂದಿಲ್ಲ, ನಮ್ಮದು 1:2 ಬಿಟ್ಟಿಲ್ಲ, ಎಲ್ಲಿ ಸಿಗುತ್ತೆ ಅಂತ ಆ ಥರದಂಥ ಪ್ರಶ್ನೆಗಳನ್ನು ಕೇಳಿದ್ದೀರ. ಹೌದು, ನಂದು ವಿಜಯನಗರನೇ, ಬಟ್ ಆದರೆ ನಾನು ಈಗ ಧಾರವಾಡದಲ್ಲಿ ಓದ್ತಾ ಇದ್ದೀನಿ, ಸೆಲ್ಫ್ ಸ್ಟಡಿ ಮಾಡ್ತಾಯಿದ್ದೀನಿ. ಸೊ ಇಲ್ಲೇ ರೂಮ್ ಮಾಡಿಕೊಂಡು ಯಾವುದೇ ಕೋಚಿಂಗನ್ನು ತೊಗೊತಿಲ್ಲ, ಅದು ಬಿಡಿ. ಸೊ ಓದ್ತಾ ಇದ್ದೀನಿ, ಓಕೆನಾ. ಹಾಗಾಗಿ ನಾನು ಧಾರವಾಡದಲ್ಲೇ ಎಕ್ಸಾಮನ್ನು ಬರೆದಿದ್ದು, ಅಂಚಟಗೆರೆ ಅಂತೇಳಿ. ಸೊ ಇಲ್ಲೇ ಬರೆದು ಅಲ್ಲೇ ಡೆಮೋನ ಕೂಡ ಕೊಟ್ಟಿದ್ದೆ. ಸೊ ಈಗ ಸೆಲೆಕ್ಟ್ ಆಯಿತಾ ಇಲ್ವಾ? ಸೊ ಸೆಲೆಕ್ಟ್ ಅವತ್ತೇ ಒಂದಂದರೆ ಡೆಮೋ ನಮ್ಮದು ಯಾವತ್ತು ಮುಗೀತಲ್ವ, ಸೊ ಅವತ್ತೇ ಅಂದರೆ ಈ ಇಂದಿನ ಶನಿವಾರದಂದು ಸಂಜೆ ಫೋನ್ ಮಾಡಿದರು. ಸಂಜೆ ಫೋನ್ ಮಾಡಿ, ಸರ್ ನಿಮ್ಮದು ಹೆಸರು ಸೆಲೆಕ್ಟ್ ಆಗಿದೆ, ನೀವು ಸೋಮವಾರದಂದು ಹೋಗಿ ಜಾಯಿನ್ ಮಾಡಿಕೊಳ್ರಿ ಅಂತ. ಅಲ್ಲಿ ನಮಗೆ ಪವಿತ್ರ ಮೇಡಮ್ ಅಂತೇಳಿ ಇವರಿದ್ದಾರೆ, ಮುಖ್ಯೋಪಾಧ್ಯಾಯರಿದ್ದಾರೆ. ಸೊ ಅವರು ಅವ್ರ ನಂಬರನ್ನು ಕೊಟ್ಟರು. ಸೊ ಇಲ್ಲಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ. ಸೊ ನಾವು ಇದುವರೆಗೂ ಹೋಗಿಲ್ಲ, ಹೋಗಬೇಕೋ ಬೇಡವೋ ಅನ್ನೋದು ನಿಮಗೆ ಗೊತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಇನ್ನು ಈ ಹುದ್ದೆಯ ಒಂದು ವಿವರವನ್ನು ನೋಡೋದಾದರೆ, ಇದು ನಿಮಗೆ ಆಲ್ಮೋಸ್ಟ್ ಅಲ್ಲಿ ಜನಕ್ಕೆ ಗೊತ್ತಾಯ್ತೋ ಗೊತ್ತಿಲ್ವೋ, ಇದೇನು ಪರ್ಮನೆಂಟ್ ಹುದ್ದೆ ಅಲ್ಲ. ಅಂದರೆ ಇದು ಕೂಡ 1 ಇಯರ್ ಮಾತ್ರ. ನಾವು ಗೆಸ್ಟ್ ಟೀಚರ್, ನಾವು ಸ್ಕೂಲಲ್ಲಿ ವರ್ಕ್ ಮಾಡ್ತೀವಲ್ವ, ಸೊ ಆ ರೀತಿಯಾದಂಥ ಒಂದು ಹುದ್ದೆ ಹೊರತು ಇದು ಎಕ್ಸಾಮ್ ಬರ್ದ್ವಿ ಅನ್ನೋ ಕಾರಣಕ್ಕೆ ಇದು ಎಕ್ಸಾಮ್ ಬರ್ದ್ವಿ, ನಾವು ಎಕ್ಸಾಮ್ ಬರೆಯೋದ್ರ ಮೂಲಕ ನಾವು ಸೆಲೆಕ್ಟ್ ಆಗಿದ್ದೀವಿ, ನಾವು ಡೆಮೋ ಕೊಟ್ಟು ಸೆಲೆಕ್ಟ್ ಆಗಿದ್ದೀವಿ ಅನ್ನುವಂಥ ಏನು ಇದು ದೊಡ್ಡಸ್ತಿಕೆ ಏನಿಲ್ಲ. ಇದು ಕೂಡ ನಾವು ಈಗ ಮಾಡ್ತಾಯಿದ್ದೆ ಅಲ್ವಾ, ಏನು 51,000 ಏನು ಅತಿಥಿ ಶಿಕ್ಷಕನ ನೇಮಕ ಮಾಡಿಕೊಡ್ತಿದ್ದೀರ ಸರ್ಕಾರ, ಅದೇ ರೀತಿಯಾದಂಥ ಹುದ್ದೆ. ಬಟ್ ಆದರೆ ಸ್ಯಾಲ್ರಿಯಲ್ಲಿ ಏನು ವೇರಿಯೇಷನ್ ಇರ್ಬೋದು. ಅಲ್ಲಿ 12,000 ಇರುತ್ತೆ, ಇಲ್ಲಿ 16,500 ಇರುತ್ತೆ ಫಾರ್ ಹೈಸ್ಕೂಲ್. ಮತ್ತು ಕಾಲೇಜ್ಗಾದರೆ 18,000 ಇರುತ್ತೆ. ಕಾಲೇಜ್ಗಂತೂ ಬಿಡಿ, ಪ್ರೈವೇಟ್ ಕಾಲೇಜಲ್ಲಿ ತುಂಬಾ ಕೊಡ್ತಾರೆ ನಿಮಗೆ ಒಂದು 25,000 ಮೇಲೆ ಕೊಡ್ತಾರೆ. ನಿಮ್ಮ ಆ್ಯಸ್ ಸ್ಕಿಲ್ಸ್, ನೀವು ಇರ್ತಕ್ಕಂಥ ಸ್ಕಿಲ್ಸ್ ಮೇಲೆ ಹೋಗುತ್ತೆ. ಇನ್ನು ಇದರ ಒಂದು ಹುದ್ದೆಯ ಒಂದು ವಿವರವನ್ನು ನೋಡುವಾಗ, ಇದು ಒಂದು ವರ್ಷದ ಹುದ್ದೆನೂ ಅಲ್ಲ, ಬದಲಾಗಿ 10 ತಿಂಗಳ ಮಾತ್ರ. ಅವರು ಇದರಲ್ಲೇ ಹೇಳಿದ್ದಾರೆ, ಏನು ನೋಟಿಫಿಕೇಷನಲ್ಲೇ ಹೇಳಿದರು. ಎಷ್ಟು ಜನ ನೋಡಿದಿರೋ, ಎಷ್ಟು ಜನ ನೀವು ಅದನ್ನು ತಿಳ್ಕೊಂಡಿದ್ರೋ ಗೊತ್ತಿಲ್ಲ. ಇದು 10 ತಿಂಗಳ ಹುದ್ದೆ. 10 ತಿಂಗಳಿಗೆ ಅದನ್ನು ಲೆಕ್ಕ ಮಾಡಿ 16,500 ರೂಪಾಯಿಗೆ ವೇತನ ಅನ್ನೋದಕ್ಕಿಂತ ಇದನ್ನು ನಾವು ಗೌರವಧನ ಅನ್ಬೋದು. ಈಗ ನಮಗೇನು ವೇತನ ಅನ್ನೋದು ತುಂಬ ತಪ್ಪಾಗುತ್ತೆ. ಸೊ ಇಷ್ಟು ಗೌರವಧನವನ್ನು ಕೊಡ್ತಾರೆ. ಇನ್ನು ಲಿಸ್ಟು ಹೇಗೆ ಗೊತ್ತಾಗುತ್ತೆ ನಿಮಗೆ, ನಾವು ಸೆಲೆಕ್ಟ್ ಆಗಿದ್ದೀನಾ ಇಲ್ವಾ ಅನ್ನೋದು ಲಿಸ್ಟ್ ಹೇಗೆ ಗೊತ್ತಾಗುತ್ತೆ ಅನ್ನೋದ್ರ ಬಗ್ಗೆ ಕೆಲವಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತ ಹೇಳಿದ್ರೆ, ನೀವು ಇನ್ ಕೇಸ್ ಸೆಲೆಕ್ಟ್ ಆಗಿದ್ದರೆ ನೀವು ಡೆಮೋ ಮುಗಿದ ಒಂದೆರಡು ದಿನದಲ್ಲೇ ನಿಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ನಿಮಗೆ ನಾವು ಸರ್ ನಿಮಗೆ ಸೆಲೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಸೊ ನೀವು ಸೆಲೆಕ್ಟ್ ಆಗಿದ್ದರೆ ನೀವು ಹೋಗಿ ಜಾಯಿನ್ ಆಗಿ ಅಂತ ಹೇಳಿ. ಸೊ ಸೆಲೆಕ್ಟ್ ಇನ್ ಕೇಸ್ ಅದು ಫೋನ್ ಥ್ರೂ ಮಾಡಿಲ್ಲ ಅಂತಂದರೂ ಕೂಡ ಡಿಸ್ಟಿಕ್ ವೈಸು ಗ್ರೂಪನ್ನು ಮಾಡಿದ್ದಾರೆ. ಸೊ ಯಾವ್ಯಾವ ಡಿಸ್ಟಿಕ್ಕು, ಕೆಲವೊಂದು ಡಿಸ್ಟಿಕ್ ಗ್ರೂಪ್ ಮಾಡಿಲ್ಲ, ಕೆಲವೊಂದು ಡಿಸ್ಟಿಕಲ್ಲಿ ಗ್ರೂಪ್ ಮಾಡಿದ್ದಾರೆ. ಅಂದರೆ ಸೆಲೆಕ್ಟ್ ಆಗೋದಂದರೆ ಸ್ವಲ್ಪ ಜನ ಸೆಲೆಕ್ಟ್ ಆಗಿರ್ತಾರಲ್ವ, ಸೊ ಅವರು ನೇಮ್ಗಳನ್ನು ಮಾತ್ರ ತೆಗೆದುಕೊಂಡು ಒಂದು ಗ್ರೂಪನ್ನು ಮಾಡಿ, ಸೊ ನೀವು ಸೆಲೆಕ್ಟ್ ಆಗಿದ್ದೀರಾ ಇಂಥ ಸ್ಕೂಲ್ಗೆ ಅನ್ನುವಂಥ ಲಿಸ್ಟನ್ನು ಹಾಕಿದ್ದಾರೆ. ನಿಮಗೆ ಇನ್ನೂ ನಮ್ಮ ಒಂದು ಡಿಸ್ಟಿಕ್ ಅಂದರೆ ಧಾರವಾಡ ಡಿಸ್ಟಿಕ್ಕ ಒಂದು ಲಿಸ್ಟ್ ಬೇಕಂತ ಹೇಳಿದ್ರೆ ನಾನು ಆ ಕುರಿತಂತೆ ಸಂಜೆ ಒಂದು ಅಪ್ಡೇಟ್ ಕೊಡ್ತೇನೆ ನಿಮಗೆ. ಬೇಕಾದರೆ ಲಿಸ್ಟ್ ಯಾವ ರೀತಿಯಾಗಿರುತ್ತೆ ಅನ್ನೋದು ಕೂಡ ನೋಡ್ಕೊಳ್ಳಿ. ಇನ್ನು ನೀವು ಹೇಳಬೇಕು ಏನಪ್ಪ ಅಂತೇಳಿ, ನಾನು ಇಲ್ಲಿದ್ದೀನಿ, ಈಗ ಅತಿಥಿ ಶಿಕ್ಷಕ ಆಗಿ ಹೋಗಬೇಕಾ ಬೇಡವಾ ಅನ್ನೋವಂಥ ವಿಚಾರವನ್ನು ನೀವೇ ಹೇಳಿ. ಇನ್ನು ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳೋದಾದರೆ, ಸರ್ ಅಲ್ಲೇ ನಾವು ಈ ಸ್ಕೂಲೆಲ್ಲ ಮಾಡಿದರೆ ಫುಡ್ ಆ್ಯಂಡ್ ಅಕಾಮಿಡೇಷನ್ ಇರುತ್ತಾ, ಅಂದರೆ ವಸತಿ ಮತ್ತು ಊಟದ ವ್ಯವಸ್ಥೆ ಇರುತ್ತಾ ಅಂತೇಳಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ರಿ. ಊಟ ಮತ್ತು ವಸತಿಯ ವ್ಯವಸ್ಥೆ ಆ್ಯಸ್ ಪರ್ ಸ್ಕೂಲ್ ಮತ್ತು ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯ ಆಧಾರದ ಮೇಲೆ. ಈಗ ನಂದೇ ಅಂಚಿಟ್ಗಿರಿ ಅಂತ ತಗೊಳ್ಳಿ. ಫಸ್ಟು ಮೊದಲನೇದಾಗಿ ಅವ್ರು ಹೇಳಿದರು, ಸರ್ ಎರಡು ಸ್ಕೂಲ್ ಇದೆ, ನೀವು ಯಾವ ಸ್ಕೂಲಲ್ಲಿ ಮಾಡ್ತೀರಾ ಅಂತ ಕೇಳಿದರು. ಮೊದಲದಾಗಿ ಒಂದೆರಡು ಸ್ಕೂಲ್ಗಳನ್ನು ನಾವು ನಿಮಗೆ ಹೋಲಿಕೆ ಮಾಡಿ ಹೇಳೋದಾದರೆ, ಅವರು ಹೇಳಿದರು ಸರ್ ತಾರಿಹಾಳ ಅಂತ ಇದೆ ಮತ್ತು ಅಂಚಟಗೇರಿ ಅಂತಿದೆ, ಇದರಲ್ಲಿ ನೀವು ಯಾವುದನ್ನು ಮಾಡ್ತೀರಾ ಅನ್ನೋದನ್ನು ಕೇಳಿದರು. ತಾರಿಹಾಳದಲ್ಲಿ ಮಾಡಿದ್ರೆ ಒಂದು ಬೆನಿಫಿಟ್ ಏನು ಅಂತ ಹೇಳಿದ್ರೆ ಅಲ್ಲಿ ಊಟ ಮತ್ತು ವಸತಿ ವ್ಯವಸ್ಥೆ ಇದೆ. ಅದೇ ಅಂಚಟಗೇರಿಯಲ್ಲಿ ಮಾಡಿದರೆ ಅಲ್ಲಿ ಊಟದ ವ್ಯವಸ್ಥೆನೂ ಇದೆ, ಆದರೆ ವಸತಿ ವ್ಯವಸ್ಥೆ ಇಲ್ಲ. ಯಾಕಂದರೆ ಅಲ್ಲಿ ತುಂಬ ಜನ ಹುಡುಗರಿದ್ದಾರೆ, ಮೀನ್ಸ್ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ, ಸೊ ಅಲ್ಲಿ ಸಿಗಲ್ಲ. ಸೊ ಫೈನಲಾಗಿ ಹೇಳೋದು ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವ ಯಾವ ಸ್ಕೂಲ್ಗೆ ಆಯ್ಕೆಯಾಗಿದ್ದೀರೋ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಆಧಾರದ ಮೇಲೆ ನಿಮಗೆ ಫುಡ್ ಆ್ಯಂಡ್ ಅಕಾಮಿಡೇಷನ್ ಸಿಗುತ್ತೋ ಇಲ್ವೋ ಅನ್ನೋದನ್ನು ನೀವೇ ಸ್ವಂತ ಕೇಳ್ಕೊಬೋದು. ಇದಕ್ಕೆ ನಿಮಗೆ ಅಲ್ಲಿರ್ತಕ್ಕಂಥ ಪ್ರಿನ್ಸಿ ಅಥವಾ ಏನು ಮುಖ್ಯೋಪಾಧ್ಯಾಯರು ಅವಕಾಶ ಮಾಡಿಕೊಡ್ಬೋದು ಅಥವಾ ಮಾಡಿಕೊಡದೆ ಇರ್ಬೋದು. ಯಾಕಂದರೆ ಆ್ಯಸ್ ಪರ್ ಸ್ಟೂಡೆಂಟ್ ಅವೈಲೇಬಲ್ ಅಂದರೆ ಕೆಲವೊಂದು ಕಡೆ ವಿದ್ಯಾರ್ಥಿಗಳು ಕಡಿಮೆ ಸಂಖ್ಯೆ ಇದ್ದರೆ ನಿಮಗೆ ರೂಮ್ನ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಸಿಕ್ಕೇ ಸಿಗುತ್ತೆ. ಊಟ ಅಂತೂ ಇದ್ದೇ ಇರುತ್ತೆ, ಬಟ್ ವಸತಿ ವ್ಯವಸ್ಥೆ ಬಹುಶಃ ಸ್ವಲ್ಪ ಕಷ್ಟ ಅನ್ಕೋಬೋದು. ಸೊ ಇಷ್ಟು ಈ ಒಂದು ವಿಡಿಯೋದ ಕುರಿತು. ಈ ಒಂದು ವಿಡಿಯೋಗೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಒಂದು ಕಮೆಂಟ್ಗೆ ನಾನು ಉತ್ತರಿಸುವಂಥ ಕೆಲಸ ಮಾಡೇ ಮಾಡ್ತೇನೆ. ಇನ್ನು ಯಾವ ಕಮೆಂಟ್ಗೆ ನಾನು ನೀವು ಹಾಕಿರೋಂಥ ಕಮೆಂಟಲ್ಲಿ ನೋಡಿ ಬೇಕಾದರೆ ನಾನು ಪ್ರತಿಯೊಂದು ಕಮೆಂಟ್ ಕೂಡ ಟೈಮ್ ತೊಗೊಂಡು ಉತ್ತರವನ್ನು ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಶುಭ ದಿನ.